ಬಿ ಜೆ ಪಿಯವರು ಬಿ ಜೆ ಪಿಯವ್ರಿಗೆ ಕೇಳ್ಕೊಂಡು ನಾವು ಪಕ್ಷ ನಡ್ಸೋಕ್ಕಾಗುತ್ತಾ? ಹಾಂ, ಅವ್ರದ್ದೇ ಪಾಪ ಮನೇಲಿ ಬೆಂಕಿ ಹತ್ತುರಿತಾ ಇದೆ, ಪಾಪ ವಿಜೇಂದ್ರ ಅವ್ರಿಗೆ ಸೆಕೆಂಡ್ ಟರ್ಮ್ ಸಿಗುತ್ತಾ ಇಲ್ಲ ಅಂತ ಓಡಾಡ್ತಾ ಇದ್ದಾರೆ. ಅಶೋಕ್ ಅವರಿಗೆ ಪಾಪ ಛೂ ಬಿಟ್ಟಿದ್ದಾರೆ. ಇಲ್ಲಿ ಯಾವುದಾದ್ರೂ ಒಂದು ವಿಷಯ ಎರಡೂವರೆ ವರ್ಷದಲ್ಲಿ ಸಮರ್ಪಕವಾಗಿ ಸಮರ್ಥವಾಗಿ ವಿರೋಧ ಪಕ್ಷದವರು ತೊಗೊಳಕ್ಕಾಗಿದೆಯಾ ಹೇಳಿ? ಹಾಂ,
Mister Sadananda Gowda says we are ready to give outer support to Mister D K Shivakumar. What kind of statement is? How you read it, sir?
I don't know, ಅವರು ಪೊಲಿಟಿಕಲ್ ರೆಲೆವೆನ್ಸಿಗೆ ಏನೇನು ಹೇಳ್ತಾರೆ ಸದಾನಂದ ಗೌಡರು ನನಗೆ ಗೊತ್ತಿಲ್ಲ. ಅವರಿಗೂ ರಾಜೀನಾಮೆ ಕೊಡಿಸಿದ್ರಲ್ಲ, ಈಗ ಸುಮ್ಮನೆ ಯಾವುದೋ ಹೈಕಮಾಂಡ್ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳಿದೆ. ನಮ್ಮ ಕಾಲು ಚಪ್ಪಲಿನೂ ಆ ಕಡೆ ಹೋಗೋದಿಲ್ಲ. ನಾವೇ ನಮಗೇನು ಇದು ಬಿದ್ದಿದೆಯಾ ಬಿ ಜೆ ಪಿಯವ್ರ ಹತ್ರ ಔಟ್ಸೈಡ್ ಸಪೋರ್ಟ್ ತೊಗೊಂಡು ಮಾಡೋಕ್ಕೆ? ನಮ್ಮ ತತ್ವನೇ ಬೇರೆ, ನಮ್ಮ ಸಿದ್ಧಾಂತ ಬೇರೆ. ನಮಗೇನು ನಾವು ಅಂಥ ಕೆಟ್ಟ ಕಾಲ ಬಂದಿಲ್ಲ ಇವ್ರ ಹತ್ರ ಹೋಗ್ಬಿಟ್ಟು ಸಪೋರ್ಟ್ ಕೇಳೋದು ಮಾಡೋದು ಅವೆಲ್ಲ. ಇವರೆಲ್ಲ ರಾತ್ರಿ ಹೊತ್ತು ಕನ್ಸು ಕಂಡಿರಬೇಕು, ಹಗಲಲ್ಲಿ ಕನ್ಸು ಕಂಡಿರಬೇಕು. ಅದು ಬಂದು ಇಲ್ಲಿ ಮಾಧ್ಯಮದಲ್ಲಿ ಹೇಳಿದ ತಕ್ಷಣ ಅದೇ ನಿಜ ಆಗ್ತದಾ? ಅವರೆಲ್ಲ ಹೆಂಗಾಗಿದ್ದು ಸಿ ಎಮ್ಮು ಅದನ್ನು ಹೇಳಲಿ ಅಲ್ಲ ಜನರಿಗೆ.